ಹಲೋ, Vijays Englishಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇಂಗ್ಲೀಷ್ ಓದಲು ಕಲಿ. ಮೊದಲನೇ ಹೆಜ್ಜೆಯಿಂದ ನೀವು 29 ಹೆಜ್ಜೆಗಳನ್ನು ನಿರಂತರವಾಗಿ ನೋಡಿಕೊಂಡು ಇಲ್ಲಿವರೆಗೂ ಬಂದಿದ್ದರೆ ತುಂಬ ಚೆನ್ನಾಗಿ ಕಲ್ತಿರ್ತೀರಿ. ಆದರೆ ಇಂಗ್ಲೀಷ್ನಲ್ಲಿ ಒಂದು ಸಮಸ್ಯೆ ಇದೆ, ಅದೆಲ್ಲರಿಗೂ ಗೊತ್ತಿದೆ. ಪದೇ ಪದೇ ನಮ್ಮನ್ನೆಲ್ಲ ಕೇಳ್ತಿರ್ತಾರೆ ಸ್ಟೂಡೆಂಟ್ಸ್, ಸರ್ ಇದು BU2 ಬುಟ್ ಯಾಕಾಗಲ್ಲ ಅಂತ, ಬಟ್ ಯಾಕಾಗತ್ತೆ ಅಂತ. ಈ ಪ್ರಶ್ನೆಯನ್ನು ಸಾಕಷ್ಟು ಸಲ ಸಾಕಷ್ಟು ಸ್ಟೂಡೆಂಟ್ಸ್ ನನ್ನನ್ನು ಕೇಳಿದ್ದಾರೆ. ನಿಮಗೂ ಆ ಪ್ರಶ್ನೆ ಇದ್ದಿರಬಹುದು, ಅದಕ್ಕೋಸ್ಕರ ನಿಮಗೊಂದು ಈಗ ಹೇಳ್ತಾ ಇದ್ದೀನಿ, ಅದಕ್ಕೊಂದು ಸಮಾಧಾನ ಹೇಳ್ತಾ ಇದ್ದೀನಿ. ಭಾಷೆಗಳು ವಿಜ್ಞಾನ ಅಥವಾ ಗಣಿತ ಅಲ್ಲ, ಭಾಷೆ ಭಾಷೆ, ಅದು ಹೆಂಗೆ ಬೆಳ್ಕೊಂಡು ಬಂದಿರುತ್ತೋ ನಾವು ಆ ರೀತಿ ಕಲಿಬೇಕು. ಕನ್ನಡದಲ್ಲಿ ಒಂದು ಸಲ ಸರಿಯಾಗಿ ಕಲಿತು ಬಿಟ್ಟರೆ ಅಕ್ಷರಗಳನ್ನು ನೀವು ಸುಲಭವಾಗಿ ಓದಬಹುದು. ಆದರೆ ಇಂಗ್ಲೀಷ್ನಲ್ಲಿ ಹಾಗಲ್ಲ. ಅದಕ್ಕೋಸ್ಕರ ಪ್ರತಿ ಶಬ್ದವನ್ನು ಕೂಡ ನೀವು ಕಲಿಬೇಕಾಗತ್ತೆ. ಈಗ ಅದನ್ನೇ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೂ ನಿಮಗೆ ಹೇಳ್ಕೊಟ್ಟಿದ್ದನ್ನು ಸರಿಯಾಗಿ ಕಲ್ತಿದ್ರೆ ಸುಮಾರು 70% ಶಬ್ದಗಳನ್ನು ನೀವು ಆಲ್ರೆಡಿ ಓದಲಿಕ್ಕೆ ಬರುತ್ತೆ. ಆದರೆ ಎಲ್ಲ ಶಬ್ದಗಳು ಹೀಗಿರ್ತವೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಒಂದೊಂದು ಶಬ್ದವನ್ನು ಅದು ಹೇಗೆ pronounce ಮಾಡಬೇಕು, ಅಂದರೆ ಉಚ್ಚಾರಣೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಕಲೀಲೇಬೇಕಾಗಿ ಬರುತ್ತೆ. ಆದರೆ ಚಿಂತೆ ಮಾಡುವ ಅಗತ್ಯ ಇಲ್ಲ. ಅದಕ್ಕಾಗಿ ನಮ್ಮಂಥವ್ರು ಇದ್ದೇ ಇದ್ದೀವಿ. ಪಾಠಶಾಲೆಗಳಲ್ಲಿ ಕೂಡ ಚೆನ್ನಾಗಿ ಕಲಿಸ್ತಾರೆ. ಅಲ್ಲಿ ಸಮಯ ಅಷ್ಟೊಂದು ಇರೋದಿಲ್ಲ ಆಗಿದ್ದರಿಂದ ಮತ್ತು ಈಗ ನಮ್ಮ ಚಾನಲ್ಗಳಲ್ಲಿ ವಿಡಿಯೋವನ್ನು ನೋಡಿ ಕೂಡ ನೀವು ಎಷ್ಟೊಂದನ್ನು ಕಲಿತೀರಿ. ಈಗ ಈ ಚಾನಲ್ನಲ್ಲಿ ಏನೂ ಬರದ ಸ್ಥಿತಿಯಿಂದ ಉನ್ನತವಾದ ಇಂಗ್ಲೀಷನ್ನು ಕಲಿಯುವ ಸ್ಥಿತಿಗೆ ನೀವು ಹೋಗ್ತೀರಿ ಅಂತ ನಾನು ಹೇಳಿದ್ದೀನಿ. ಈಗ ಈ ವಿಡಿಯೋದಿಂದ ಸ್ವಲ್ಪ ಕಠಿಣತೆ ಉಂಟಾಗುತ್ತೆ. ಅದಕ್ಕಾಗಿಯೇ ಎಲ್ಲ ಶಬ್ದಗಳನ್ನು ತಗೊಂಡು ಅದನ್ನು ಸರಿಯಾಗಿ ಹೇಗೆ ಉಚ್ಚಾರ ಮಾಡಬೇಕು ಅಂತ ನಾನು ಕಲಿಸ್ಕೊಡ್ತೀನಿ. ನೀವು ನೋಡಿ ಕಲಿಯೋದಷ್ಟೇ ಇದೆ. ಈಗ ಕೆಲವೊಂದು silent words ಅಂತ ಇರ್ತವೆ. ಈಗ ವಾಕ್ ಅಂತ ಬರಿತೀವಿ ಅಂದ್ಕೊಂಡ್ರೆ ಅಲ್ಲಿ ಎಲ್ silent ಇರುತ್ತೆ. WALK ಅಂತ ಬರೋದು, ಅದನ್ನು ವಾಕ್ ಅಂತ ಓದ್ತೀವಿ. ಅಂದರೆ ಎಲ್ಲ ಅದು ಗಣನೆಗೆ ಬರಲ್ಲ. ಅದೇ ತರಹ ಎಷ್ಟೋ ಶಬ್ದಗಳು ಇದ್ದಾವೆ. ಈಗ ನಾನು ಅವುಗಳನ್ನು ಒಂದೊಂದಾಗಿ ಎತ್ಕೊಂಡು ಹೋಗ್ತೀನಿ. ಈ ವಿಡಿಯೋದಲ್ಲಿ ನಿಮಗೆ a ಮತ್ತು b ಇವೆರಡು ಶಬ್ದಗಳಲ್ಲಿ ಬಂದಾಗ ಉಚ್ಚಾರಣೆ ಆಗದೆ ಸೈಲೆಂಟಾಗಿರ್ತವೆ. ಅಂದರೆ ಅವುಗಳ ಅಗತ್ಯ ಇಲ್ಲವೇ ಇಲ್ಲ ನಮಗೆ, ಆದರೂ ಅದರಲ್ಲಿ ತೋರಿಸಿರ್ತಾರೆ. ಏನು ಮಾಡೋಕ್ಕಾಗಲ್ಲ, ಅದನ್ನು ನಾವು ಕಲಿಬೇಕು. ಅದಕ್ಕೋಸ್ಕರ ಚೆನ್ನಾಗಿ ನೋಡಿಕೊಂಡು ಕಲೀರಿ. ಈಗ ಮುಂದಿನ ವಿಡಿಯೋಗಳನ್ನು ತಪ್ಪಿಸ್ಕೋಬೇಡಿ. ಇವನ್ ಎಲ್ಲ high school students, PUC students, even degree students ಕೂಡ ಈ ವಿಡಿಯೋಗಳನ್ನು ನೋಡಲೇಬೇಕು. ಯಾಕಂದರೆ ತುಂಬ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತೀರಾ, ತುಂಬ ಉಚ್ಚಾರಣೆಯನ್ನು ತಪ್ಪು ತಪ್ಪಾಗಿ ಮಾಡ್ತೀರಾ. ಅದಕ್ಕೆಲ್ಲ ಒಂದು ಸೊಲ್ಯೂಷನ್, ಅದಕ್ಕೆಲ್ಲ ಪರಿಹಾರ ಈ ನನ್ನ ವಿಡಿಯೋಗಳಲ್ಲಿ ನಿಮಗೆ ಸಿಗುತ್ತೆ. ಓಕೆ, ಸಾಮಾನ್ಯವಾಗಿ ಸುಮಾರು ಸ್ಟೂಡೆಂಟ್ಸ್ ಇವನ್ನೆಲ್ಲ ನೆಗ್ಲೆಕ್ಟ್ ಮಾಡ್ತಾರೆ. ಯಾವಾಗ ಅವರಿಗೆ ತಲೆಗೆ ಹೊಡೆಯುತ್ತಂತಂದರೆ, ಯಾವಾಗ ಉಳಿದೆಲ್ಲ ಸಬ್ಜೆಕ್ಟ್ನಲ್ಲಿ ಚೆನ್ನಾಗಿ ಆಗಿ ಇಂಗ್ಲೀಷ್ ಒಂದೇ ವೀಕ್ ಆಗಿಬಿಟ್ಟು ಅವರು IAS ಅಥವಾ KAS ಪರೀಕ್ಷೆಗಳನ್ನು ಬರಿಬೇಕಾದಾಗ ಆಗ ಬರುತ್ತೆ ನೋಡಿ ತೊಂದರೆ. ಸೊ ಮುಂದೆ ನೀವು ಯಾವತ್ತಾದ್ರೂ IAS KAS ಬರಿಬೇಕು ಅಂತಿದ್ದರೆ ಇಂಗ್ಲೀಷನ್ನು ತುಂಬ ಚೆನ್ನಾಗಿ ಕಲೀಲೇಬೇಕು. ಓಕೆ, ನೋಡೋಣ ಈ ವಿಡಿಯೋದಲ್ಲಿ ಏನೇನಿದೆ ಅಂತ.
ಓದಲು ಕಲಿ ಮೊದಲ ವಿಡಿಯೋದಲ್ಲಿ ಈ ಅಕ್ಷರದ ಉಚ್ಚಾರವನ್ನು ಅ, ಆ, ಯ ಬರುತ್ತೆ ಅಂತ ಹೇಳಿದ್ದೆ. ಅಂತಹ ಸುಮಾರು ಶಬ್ದಗಳನ್ನು ನೀವು ಆಲ್ರೆಡಿ ಕಲ್ತಿದ್ದೀರಾ. ಇದನ್ನು ನೀವು ಡಿಯರ್ ಡಿಯರ್ ಅಂತ ಕಲ್ತಿದ್ದೀರಾ. ಇಲ್ಲಿ ಈ ಅಕ್ಷರದ ಉಚ್ಚಾರಣೆ ಅ ಅಂತ ಆಗಿದೆ, ಡಿಯರ್ ಡಿಯರ್ ಅಂತ. ಅದೇ ತರಹ ಇದರಲ್ಲಿ fear fear. You read this as real, real. So a is there in this. ಈಗ ಇದನ್ನು ಸೇರಿಸಿದರೆ ಇದು ರಿಯಲ್ಮ್ ಆಗಬೇಕಾಗಿತ್ತು, ರಿಯಲ್ಮ್ ಅಂತ, ಹೌದಾ? ಆದರೆ ಇದು ಹಾಗೆ ಆಗಲ್ಲ. ಇದರ ಪ್ರೊನೌನ್ಸಿಯೇಷನ್ ರೆಲ್ಮ್ ರೆಲ್ಮ್ ಅಂತ ಆಗತ್ತೆ. ಅಂದರೆ ಇಲ್ಲಿ ಅ ಹೋಗೇ ಬಿಡ್ತು, ಅ ಬಿಕಮ್ಸ್ silent. ಈಗ ಇದರಲ್ಲಿ ನೋಡಿ, ಇದು ಮೀನ್ ಮೀನ್. ಇದಕ್ಕೆ ಟ ಸೇರಿಸಿದ್ರೆ ಮೀಂಟ್ ಆಗಬೇಕಾಗಿತ್ತು, ಆದರೆ ಅದು ಹಾಗಾಗಲ್ಲ, ಮೆಂಟ್ ಮೆಂಟ್ ಅಂತ ಆಗುತ್ತೆ. ಅ silent ಆಗಿಬಿಡುತ್ತೆ. ಇನ್ನಷ್ಟು ಎಕ್ಸಾಂಪಲ್ಸ್ ನೋಡೋಣ.
Dear, here, near. In these words, a is prominent. Same way, if you read, this should be beer. But no, this is not beer, it is bear, bear. Where, where. Swear, swear. Tear, tear. For this action and tear, tear for this.
ಇದೇ ತರಹ ಎಷ್ಟೋ ಶಬ್ದಗಳಲ್ಲಿ ಅ, ಆ, ಯ ಈ ಯಾವುದೂ ಉಚ್ಚಾರಣೆ ಇಲ್ಲದ ಹಾಗೆ ಇದು ಆಲ್ಮೋಸ್ಟ್ ಅನ್ನೆಸೆಸರಿ, ಅಂದರೆ ಕೆಲಸಕ್ಕೆ ಬಾರದ ಹಾಗೆ ಈ ಶಬ್ದಗಳಲ್ಲಿ ಇದು ಕೂತ್ಕೊಂಡಿರುತ್ತೆ. ಉಚ್ಚಾರಣೆಯನ್ನ ಗೆಸ್ ಮಾಡಿ ಓದ್ಲಿಕ್ಕೆ ಹೋದರೆ ತಪ್ಪಾಗೋದು ಗ್ಯಾರಂಟಿ. ಅದಕ್ಕೆ ಇಂಗ್ಲೀಷನ್ನು ಪರ್ಫೆಕ್ಟಾಗಿ ಕಲಿಬೇಕನ್ನೋರಿಗೆ ಈಗ ನಾನು ಆ ಶಬ್ದಗಳನ್ನು ಕೊಡ್ತಾ ಹೋಗ್ತೀನಿ. ಇಂಗ್ಲೀಷನ್ನು ಸರಿಯಾಗಿ ಓದಬೇಕು, ಸರಿಯಾಗಿ ಬರೀಬೇಕು ಅಂದರೆ ಇಂತಹ ವಿಡಿಯೋಗಳನ್ನು ನೀವು ತುಂಬ ಕೇರ್ಫುಲ್ ಆಗಿ ನೋಡಬೇಕು, ಮನಸ್ಸಲ್ಲಿ ಇಟ್ಕೋಬೇಕು. ಅದಕ್ಕಾಗಿ ಈ ವಿಡಿಯೋದಲ್ಲಿ ಸಾಮಾನ್ಯವಾಗಿ ನಾವು ಬಳಸುವ ಶಬ್ದಗಳಲ್ಲಿ a silent ಇರುವ ಶಬ್ದಗಳನ್ನು ಇಲ್ಲಿ ಕೊಡ್ತಾ ಹೋಗಿದ್ದೀನಿ. ನಿಮಗನ್ಸುತ್ತೆ ಈ ಶಬ್ದಗಳಲ್ಲಿ ಈ ಅಕ್ಷರದ ಅಗತ್ಯನೇ ಇಲ್ಲ ಅಂತ, ಸುಮ್ಮನೆ ಅದನ್ನು ಬಲವಂತವಾಗಿ ತುರುಕಿ ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ ನಮಗೆ. ಆದರೂ ಕಲಿಬೇಕು. ಈ ವಿಡಿಯೋನ ನೀವು ಸುಮಾರು ಸಲ ನೋಡಬೇಕು. ಒಂದೇ ಸಲ ನೋಡಿದರೆ ತಲೆಯಲ್ಲಿ ಉಳಿಯಲ್ಲ, ತಲೆ ಕೆಡಿಸುತ್ತೆ, ಕಠಿಣವಾಗಿದೆ ಅಂತ ಬಿಟ್ಟು ಬಿಡಬೇಡಿ. ಚಾಲೆಂಜ್ ಆಗಿ ತಗೊಂಡು ಚೆನ್ನಾಗಿ ಕಲೀರಿ. ಮುಂದೆ ಈ ಥರದ ವಿಡಿಯೋಗಳು ಬರೋವು ಇದ್ದಾವೆ.
ಈಗ ಈ ವಿಡಿಯೋದಲ್ಲಿರುವ ಶಬ್ದಗಳನ್ನು ನೋಡೋಣ. Bore, bore, boat, boat, coal, coal, coat, coat, coast, coast, course, course, coach, coach, encroach, encroach. Soak, soak, soap, soap, sore, sore, moan, moan, road, road, toad, toad, roam, roam, foam, foam. Oar, oar, oak, oak, oath, oath, oat, oat, hoard, hoard, board, board, boast, boast, toast, toast. Head, red, lead, dead, bread, dread, tread, spread. Poach, brooch, approach, cockroach, realm, measure, treasure, treachery. Stead, instead, load, upload, loan, loaf, loafer, goat. Sweat, breast, float, bloat, gloat, throat, thread, threat.
Health, wealth, stealth, weather, theatre, deaf, death, breath. Leapt, ready, steady, dreary, bread, weapon, heaven, heavy. Leather, breath, jealous, feather, pageant, pleasure, endeavor, laureate. Great, roar, cox, hawks, loam, roast, cocoa, clock. Loath, hoard, croak, goal, abroad, boarding.
ಈಗ b silent ಆಗಿರುವ ಶಬ್ದಗಳು. ಈ ವಿಡಿಯೋದ ಕೊನೆಯಲ್ಲಿ ನಿಮ್ಗೆ ಅನಿಸುತ್ತೆ, ಎಷ್ಟು ಶಬ್ದಗಳನ್ನು ನಾನು ತಪ್ಪಾಗಿ ಓದ್ತಿದ್ನಲ್ಲ ಅಂತ. ಇದು ಕೋಂಬ್ ಅಲ್ಲ, comb, comb. Womb, womb. Tomb, tomb. Thumb, thumb. Dumb, dumb. Climb, climb. Lamb, lamb. Numb, numb. Doubt, debt, subtle, jam, crumb, plum, succumb, coulomb.